ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ರಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಫಲಾನುಭವಿ ನಾನು ಶ್ರೀಮತಿ ಜರೀನಾ, ಗಂಡ ಮೈಬೂಬ್ ಚಪರ್ಬಂದ್. ನನ್ನ ಹೆಸರಲ್ಲಿ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಬಸವ ವಸತಿ ಯೋಜನೆಯ ಹೆಚ್ಚುವರಿ ಫಲಾನುಭವಿ ನೋಂದಣಿ ಸಂಖ್ಯೆ ಐದು ನಾಲ್ಕು ಎಂಟು ಒಂದು ಎಂಟು ಸೊನ್ನೆ ಮಂಜೂರಾತಿ ಆಯ್ಕೆಯಾಗಿದ್ದು, ಫಲಾನುಭವಿ ನಾನು ಶ್ರೀಮತಿ ಜರೀನಾ, ಗಂಡ ಮೈಬೂಬ್ ಚಪರ್ಬಂದ್ ಗ್ರಾಮದಲ್ಲಿ ಸಾಲ ಮಾಡಿ ಮನೆ ಕಟ್ಟಿರುತ್ತೇನೆ. ಸರ್ಕಾರದಿಂದ ಬಂದ ಅನುದಾನವನ್ನು ರಾಮನಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ನನಗೆ ಅನುದಾನವನ್ನು ಕೊಡುತ್ತಾ ಇಲ್ಲ. ನಾನು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ನನ್ನ ಮನೆಯ ಅನುದಾನವನ್ನು ಬಿಡುಗಡೆ ಮಾಡಿರುವುದಿಲ್ಲ. ನಾನು ಐದಾರು ವರ್ಷಗಳಿಂದ ಅಲೆದಾಡಿ ಬೇಸತ್ತು ಹೋಗಿರುತ್ತೇನೆ. ಅಭಿವೃದ್ಧಿ ಅಧಿಕಾರಿಗಳಿಗೆ ಕೇಳಿದರೆ ನನಗೆ ಗೊತ್ತೇ ಇಲ್ಲ ಎಂದು ಉಡಾಫೆ ಉತ್ತರ ಕೊಡುತ್ತಾರೆ. ಈಗಲಾದರೂ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ನನ್ನ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ಗ್ರಾಮ ಪಂಚಾಯಿತಿಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇನೆ ಎಂದು ಹಂಸ ಟಿವಿ ವರದಿಗಾರರ ಮುಂದೆ ಹೇಳಿದರು.
ನನ್ನ ಹೆಸರು ಜರೀನಾ ಮಯೂಬ್ ಚಾಪರ್ ಬಂದು, ಸಾಕಿನ ರಾಮನಹಳ್ಳಿ. ಬಸವ ವಸತಿ ಅಂತ ಮನೆ ನಮ್ಮದು ಮನೆ ಆಗಿತ್ತು ರೀ, ಐದಾರು ವರ್ಷ ಆಗಿದೆ. ನಮ್ಮ ಸಮಸ್ಯೆಗಳು ಎಲ್ಲ ಅಧಿಕಾರಿಗಳಿಗೆ ಯಾವ ಸಮಸ್ಯೆ ಇನ್ನೂವರೆಗೂ ಬಗೆಹರಿಸಿಲ್ಲ. ಮನೆ ಆಗಿಂದ ಸರ್ಪು ಸಂಪೂರ್ಣ ಮನೆ ಕಟ್ಟೀವಿ. ನಾವು ಸಾಲ ತೆಗೆದು ಮನೆ ಕಟ್ಟೀವಿ. ಸಾಲ ಸಾಲಗಾರೆ ಮನೆ ಮುಂದೆ ಬಂದು ಕುಂದಿರ್ತಾರೆ. ಅವರಿಗೆ ಮನೆ ಸಮಸ್ಯೆ ಆಗಲಿಕ್ಕೆ ಅಧಿಕಾರ ಅಧಿಕಾರಿಗಳೇ ಜವಾಬ್ದಾರಿ. ನಮ್ಮ ಮನೆ ಸ.